ಮತ್ತೇನಪ್ಪ ದೋಸ್ತ, ಬಾ, ಭಾಳ ದಿನ ಆಯ್ತಲ್ಲ ಬಂದಿಲ್ಲ ಮನೆ ಕಡೆಗೆ.
ನೀ ಬೆಂಗಳೂರಿಂದ ಬಂದು ಒಂದು ವಾರ ಆಯಿತು ಅಂತ ಗೊತ್ತಾಯಿತು. ಆದರೂ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಬರೋದಾಗಲಿಲ್ಲಪ್ಪ.
ಮತ್ತು ಇವತ್ತು ಹೆಂಗೆ ನೆನಪಾದ್ವಿಪ್ಪ?
ಡಾಕ್ಟ್ರ್ ಬಳಿ ಪೇಷಂಟ್ಗಳು ಬರಲೇಬೇಕಲ್ಪ.
ಯಾಕೆ, ಏನಾಯಿತು?
ಏನಿಲ್ಲ, ಒಂದು ವಾರದಿಂದ ಹೊಟ್ಟೆ ನೋವು ಆಗ್ತಿತ್ತು. ಡಾಕ್ಟ್ರ್ ಹತ್ರ ಹೋಗಿದ್ದೆ, scanning ಬರೆದು ಕೊಟ್ಟಾರ.
ಮಾಡಿಸ್ಕೊಂಬಂದು scanning?
ಇಲ್ಲ ಒಬ್ಬ ಎಲ್ಲಿ ಮಾಡಿಸ್ಲಿ, ಅದಕ್ಕೆ ನಿನ್ನ ಬಳಿ ಬಂದೀನಿ. ಅಂಜಿಕೆ ಬರಾಕತ್ತದ ನನಗೆ.
ಎದಕ್ಕೆ ಅನ್ಸಕತ್ತಿ? ಏನು scanning ಬರ್ದಾರ?
ಏನೋ USG abdomen ಅಂತ ಹೇಳಿ ಬರ್ದಾರ. ಹೆಂಗೆ ಮಾಡ್ತಾರ ಅದು scanning? ನೋವಾಗುತ್ತೇನು? ಎಲ್ಲ ಚುಚ್ಚುತ್ತಾರೇನು?
ಘನ ಅಂಜವಪ್ಪ ನೀನು.
ಹೊರಗಿನ ಅಂಜಲ್ಲ, ದವಾಖಾನೆ ಅಂದರೆ ಅಂಜಿಕೆ ಬರ್ತದೆ ನೋಡು. ಅದೆಲ್ಲ ಬಿಡು, ಹೇಳೀಗ ಅದೇನು scanning, USG ಅಂದ್ರೆ ಏನು?
ಏನಿಲ್ಲ, USG ಅಂದ್ರೆ ultrasonography ಅಂತ ಅರ್ಥ.
ಹೆಂಗೆ ಮಾಡ್ತಾರದು?
ಏನಿಲ್ಲ, ನಿನಗೆ ಮಲಗಿಸಿ, ನಿನಗೆ ಹೊಟ್ಟೆ ನೋವಲಾಕತ್ತದಲ್ಲ, ಒಂದು ಅವ್ರ ಬಳಿ ಒಂದು ಸಣ್ಣದೊಂದು ಮಷಿನ್ ಇರ್ತದೆ. ಅದು ಕೈಯಾಗ ಹಿಡ್ಕೊಂಡು ನಿನ್ನ ಹೊಟ್ಟೆ ಮೇಲೆ ಒಂದು ಸ್ವಲ್ಪ ಜೆಲ್ ಹಚ್ಚಿ, ಆ ಮಷಿನ್ನಿಂದ ಸಣ್ಣದಿರ್ತದು, ಅದೇನು ಮಾಡ್ತಾರೆ, ನಿನ್ನ ಹೊಟ್ಟೆ ಮೇಲೆಲ್ಲ ಹಂಗೆ ಆಡಿಸ್ತಾರೆ, ಕೈ ಆಡಿಸ್ತಾರೆ ಹೊಟ್ಟೆ ಮೇಲೆ. ಅದೇನು ಮಾಡ್ತಾರೆ, ಇಲ್ಲಿ ಕಂಪ್ಯೂಟರ್ನಾಗ ಕಾಣ್ತದೆ ಅವರಿಗೆ.
ನನಗೇನು ಸೂಜಿ ಚುಚ್ಚಲ್ಲಲ್ಲ ಒಟ್ಟ?
ಚುಚ್ಚಲಪ್ಪ, ಏನೂ ನಿನಗೆ ಒಟ್ಟ ಸೂಜಿ ಚುಚ್ಚಲ್ಲ, ಏನೂ ಬ್ಯಾನೆ ಆಗಲ್ಲ.
ಈಗ ನಾಳೆಗೆ ಮುಂಜಾನೆ ಹೋಗ್ಬೇಕಂತ ಮಾಡೀನಿ. ಊಟ ಮಾಡಿ ಹೋದ್ರೆ ನಡೀತದಲ್ಲ?
ಹೋಗು ಮುಂಜಾನೆ, ಆದ್ರೆ ಮುಂಜಾನೆ ಏನೂ ತಿನ್ನಬಾರ್ದು, ಖಾಲಿ ಹೊಟ್ಟೆಲೇ ಹೋಗ್ಬೇಕು. ಇದು ultrasonography scanning ಮಾಡಿಸ್ಬೇಕಂದ್ರೆ ಕನಿಷ್ಠ 4ರಿಂದ 6 ತಾಸು ಉಪವಾಸ ಇರಬೇಕು.
ನೀರು ಕುಡಿದ್ರೆ ನಡೀತದಲ್ಲ?
ನೀರು ಕುಡಿ, ನಡೀತದ.
ಏನೇನು ನೋಡ್ತಾರ ಅವರು ಈ ಹೊಟ್ಟೆ ಸ್ಕ್ಯಾನಿಂಗ್ದಾಗ?
abdomen scanning ಮಾಡಾಕತ್ತಾಗ ಅವ್ರು ಎಲ್ಲ ನೋಡ್ತಾರೆ. ನಿಂದು liver, pancreas, stomach, large intestine, small intestine, kidney, ಒಟ್ಟು ಹೊಟ್ಟೆ ಒಳಗೆ abdomen ಒಳಗೆ ಏನೇನು ಅಂಗಗಳದಾವ, ಸಾಫ್ಟ್ ಆರ್ಗನ್ಸ್ ಏನದಾವ, ಅವೆಲ್ಲ ಕಾಣ್ತಾವ.
scanning ದೇಹದ ಯಾವ ಅಂಗದ್ದೂ ಮಾಡ್ತಾರೇನು?
ಎಲ್ಲಾದರೂ ಅಂದರೆ ಈಗ ಹೆಣ್ಮಕ್ಳಲ್ಲಿ ಬ್ರೆಸ್ಟ್ದು scanning ಮಾಡ್ತಾರೆ, ಪೆಲ್ವಿಸ್ದು ಮಾಡ್ತಾರೆ. ಈಗ ಗಂಡಸು ಮಕ್ಕಳಲ್ಲಿ ಟೆಸ್ಟಿಸ್ ವೃಷಣಗಳದ್ದು ಮಾಡ್ತಾರೆ. ಈಗ ಏನಾದರೂ ಯಾವುದೋ ಒಂದು ಮಾಂಸಖಂಡದ ಮೇಲೆ ಏನಾದರೂ ಗಡ್ಡೆ ಥರ ಏನಾದರೂ ಬೆಳೆದಿತ್ತು ಅಂದರೆ ಅದರದ್ದು ಮಾಡ್ತಾರೆ. ಈಗ ಥ್ರೋಟದು ಥೈರಾಯ್ಡ್ ಬಂದು ಗಂಟಲು ಏನಾದರೂ ಬಾವು ಬಂದಿತ್ತು ಅಂದರೆ ಅದರದ್ದು scanning ಮಾಡ್ತಾರೆ. ಅದೇ ಹೊಟ್ಟೆ ಸ್ಕ್ಯಾನಿಂಗ್ ಮಾಡ್ತಾರೆ ನಾರ್ಮಲಾಗಿ.
ಸರಿ ಆಯ್ತಪ್ಪ, ಹಾಗಾದ್ರೆ ನಾಳೆ ಹೋಗಿ ಮುಂಜಾನೆ ಮಾಡಿಸ್ಕೊಂಬರ್ತೀನಿ. ನಿನಗೆ ರಿಪೋರ್ಟ್ ವಾಟ್ಸಪ್ ಮಾಡ್ತೀನಿ ನೋಡು.
ಆಯ್ತು, ಮಾಡಿಸ್ಕೊಂಬಂದು ವಾಟ್ಸಪ್ ಹಾಕು. ನಾ ಹೋಗ್ತೀನಪ್ಪ ಬೆಂಗ್ಳೂರಿಗೆ, ನಮ್ಮದು ದವಾಖಾನೆ ಬಿಟ್ಟು ಬಂದೆ ನಾನು.